Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅದಾಗಲೇ ಮಧ್ಯಾಹ್ನವಾಗಿತ್ತು. ಗೇಟ್ ದಾಟಿ ಜೋರಾಗಿಯೇ ಬಂದ ಜೀಪ್ ರಪ್ಪೆಂದು ಮನೆಯ ಮುಂದೆ ಬಂದು ನಿಂತಿತು. ಮೈಯೆಲ್ಲ ಮಣ್ಣು ಮಾಡಿಕೊಂಡಿದ್ದ ಮೊಮ್ಮಗ ಕೆಳಗಿಳಿಯುತ್ತಿದ್ದಂತೆ ಅಂಗಳದಲ್ಲಿ ಕುಳಿತು ಆಳುಗಳಿಂದ ಕೆಲಸ ಮಾಡಿಸುತ್ತಿದ್ದ ನಿಂಗಮ್ಮಜ್ಜಿ ಎದ್ದು ನಿಂತರು. ಕೋಪದಲ್ಲಿ ಹೆಜ್ಜೆ ಇಡುತ್ತಾ ಕೂದಲು ಮೇಲೇರಿಸುತ್ತಾ ನಡೆದು ಬಂದ ಶ್ರೀರಾಮನ ಮುಂದೆ ಬಂದು, ದಣಿ ಏನಿದೆಲ್ಲ, ಮೈಯೆಲ್ಲ ಮಣ್ಣಾಗಿದೆ ಗಾಬರಿಯಲ್ಲೇ ಕೇಳಿದರು. ಅಜ್ಜಿ, ಅಪ್ಪಯ್ಯ ಹೇಗೆ ಜಾತ್ರೆಗೆ ಬಂದರು? ಕೋಪದಿಂದ ಅವನ ಕಣ್ಣೆಲ್ಲ ಕೆಂಪಾಗಿತ್ತು. ರುದ್ರನೂ ಜಾತ್ರೆಗೆ ಬಂದಿದ್ದ, ಅವನು ಕಾರ್ ತಗೊಂಡು ಹೋದ. ಆದರೆ ಜಾತ್ರೆಗೆ ಅಂತ ಮನೆಯಲ್ಲಿ ಯಾರಿಗೂ ಹೇಳಿಲ್ಲ ಅವನು. ಸರಿ ಬಿಡು ಎಂದು ಒಳ ಹೋಗುತ್ತಿದ್ದವನ ಹಿಂದೆಯೇ, ದಣಿ ನಿಂತ್ಕೊಳ್ಳೋ, ಏನಾಯಿತು ಅಂತ ಹೇಳದೆ ಹೋಗ್ತಿದೆಯಲ್ಲ ಕೂಗುತ್ತಾ ಬಂದರು ನಿಂಗಮ್ಮಜ್ಜಿ. ಅಜ್ಜಿ, ನಾನೀಗ ಸ್ನಾನ ಮಾಡಬೇಕು, ಬಿಡ್ತೀಯಾ ನನ್ನ? ಮೆಟ್ಟಿಲು ಹತ್ತುವಷ್ಟರಲ್ಲೇ ಶ್ರೀ ನಿಂತ್ಕೊಳ್ಳೋ ಅಲ್ಲಿ ಎನ್ನುತ್ತಾ ಬಂದರು ಸುಭದ್ರರವರು. ಅವರ ಹಿಂದೆಯೇ ನಡೆದುಕೊಂಡು ಬಂದಳು ಮನೆ ಕೆಲಸ ಮಾಡುವ ಚನ್ನಿ. ಏ ಸಂತು ಸೀನಾ, ಏನಾಯ್ತ್ರೋ ಜಾತ್ರೆಯಲ್ಲಿ, ಇವನ್ಯಾಕೆ ಹೀಗಾಗಿದ್ದಾನೆ? ಶ್ರೀರಾಮನನ್ನು ಕೇಳಿದರೆ ಹೇಳುವುದಿಲ್ಲ ಎಂಬುದು ಗೊತ್ತಿದ್ದ ಸುಭದ್ರರವರು ಯಾವಾಗಲೂ ಶ್ರೀಯ ಜೊತೆಯಲ್ಲೇ ಇರುತ್ತಿದ್ದ ಸಂತು ಮತ್ತೆ ಸೀನನನ್ನು ಕೇಳಿದರು. ಅವ್ವವ್ರೇ, ಅದು ಆ ಜಗ್ಗನಿಗೂ ಅಣ್ಣಯ್ಯಂಗೂ ಮತ್ತೆ ಎನ್ನುತ್ತಿದ್ದ ಸಂತುವಿನ ಮಾತನ್ನು ಕೋಪದಿಂದಲೇ ಮುಖದಿಟ್ಟಿಸಿ ಬಾಯಿ ಮುಚ್ಚಿಸಿದ ಶ್ರೀ. ಅಂದರೆ ಆ ಜಗ್ಗನ ಜೊತೆ ಜಗಳ ಮಾಡ್ಕೊಂಡು ಬಂದಿದ್ದಾನೆ ಗಂಭೀರತೆಯಿಂದಲೇ ಹೇಳಿದರು ಸುಭದ್ರರವರು. ಮಣ್ಣಾಗಿದ್ದ ಶ್ರೀರಾಮನ ಅಂಗಿಯನ್ನು ನೋಡಿ, ಅಣ್ಣಯ್ಯ, ಇನ್ಮೇಲಿಂದ ನೀನು ನಿನ್ನ ಶರ್ಟ್ ಬಿಚ್ಚಿಟ್ಟು ಹೊಡೆದಾಡು. ನನಗೆ ನಿನ್ನ ಅಂಗಿ ಮೇಲಿನ ಮಣ್ಣಿನ ಕಲೆ ಹೋಗಿಸೋದಕ್ಕೆ ಉಜ್ಜಿ ಉಜ್ಜಿ ಕೈ ನೋವು ಬರುತ್ತೆ. ಅದಲ್ಲದೆ ಅಂಗಿ ಮೇಲೆ ಸ್ವಲ್ಪ ಕಲೆ ಇದ್ದರೂ ನೀನು ಆ ಅಂಗಿನ ಹಾಕೋದೇ ಬಿಟ್ಬಿಡ್ತೀಯ ರಾಗದಿಂದಲೇ ಹೇಳಿದಳು ಚನ್ನಿ. ಅವಳ ಮಾತನ್ನು ಕೇಳಿದ್ದೇ ಸುಭದ್ರರವರು, ಏನೇ ಚನ್ನಿ, ನೀನು ಈ ಮನೆಯಲ್ಲಿ ಇಟ್ಕೊಂಡಿರೋದು ಕೆಲಸ ಮಾಡೋಕ್ಕೆ ಅಂತ, ಅದನ್ನು ಮಾಡೋದು ಬಿಟ್ಟು ನನ್ನ ಮಗನಿಗೆ ಕಲೆ ಮಾಡ್ಕೋಬೇಡ ಅಂತ ಉಪದೇಶ ಮಾಡೋಕೆ ಬರ್ತೀಯಾ? ಗೌಡ್ರ ಮಗ ಕಣೆ ಅವನು, ಒಂದಲ್ಲ ಸಾವಿರ ಶರ್ಟ್ ಬಿಡ್ತಾನೆ, ಅದನ್ನು ಕಟ್ಕೊಂಡು ನಿನಗೇನೆ ಆಗಬೇಕು ಸೊಂಟದ ಮೇಲೆ ಕೈ ಇಟ್ಟು ಜೋರಾಗಿಯೇ ಹೇಳಿದರು. ತಪ್ಪಾಯಿತು ಅವ್ವವ್ರೆ ಎಂದು ತಲೆ ಬಗ್ಗಿಸಿ ನಿಂತಳು ಚನ್ನಿ. ಕೆಲಸದವರನ್ನು ಕೀಳಾಗಿಯೇ ನೋಡುತ್ತಿದ್ದ ಸುಭದ್ರ ಮತ್ತು ಶೇಖರ್ನನ್ನು ಕಂಡರೆ ಮನೆಯ ಎಲ್ಲ ಆಳುಗಳಿಗೂ ಸ್ವಲ್ಪ ಭಯವಿತ್ತು. ಆದರೆ ಇನ್ನುಳಿದ ಎಲ್ಲರೂ ಆಳುಗಳನ್ನು ಮನೆಯವರ ಹಾಗೆಯೇ ಕಾಣುತ್ತಿದ್ದರು.
ಶ್ರೀ, ನೀನು ಹೋಗೋ, ಸ್ನಾನ ಮಾಡ್ಕೊಂಡು ಬಾ, ಊಟ ಮಾಡುವಂತೆ. ಸುಭದ್ರರವರು ಶ್ರೀಗೆ ಹೇಳುತ್ತಿದ್ದಂತೆ ಕೂದಲು ಮೇಲೇರಿಸಿ ತನ್ನ ಶರ್ಟಿನ ಗುಂಡಿ ಬಿಚ್ಚುತ್ತಾ ಮೇಲೆ ನಡೆದ ಶ್ರೀ. ಅವನ ಈ ಜಗಳ ಹೊಡೆದಾಟ ಹೊಸತೇನೂ ಅಲ್ಲ ಮನೆಯಲ್ಲಿರುವವರಿಗೆ. ಅಡುಗೆ ಏನೇ ಮಾಡಿದೀಯಾ? ಮುಖ ಗಂಟು ಹಾಕಿಕೊಂಡೇ ನಿಂಗಮ್ಮಜ್ಜಿ ಸೊಸೆಗೆ ಕೇಳಿದರು. ಯಾಕೆ, ನೀವು ಊಟ ಮಾಡಲಿಲ್ವಾ? ಮುಖ ತಿರುವಿಕೊಂಡೇ ಉತ್ತರಿಸಿದರು ಸುಭದ್ರರವರು. ನಾನು ಊಟ ಮಾಡಿದ್ದೀನಿ. ನಾನು ಕೇಳಿದ್ದು ನನ್ನ ಮೊಮ್ಮಗನಿಗೆ ಅಡುಗೆ ಏನು ಮಾಡಿದೀಯಾ ಅಂತ. ಈಗಾಗಲೇ ಮಾಡಿದ ಅಡುಗೆ ಇದೆಯಲ್ಲ. ಹೋಗಿ ಹೋಗಿ ನಿನಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಬಾಡೂಟ ಇದೆ ಅಂತ ಬೆಳಗ್ಗೆನೇ ತಿಂಡಿ ತಿನ್ನಲಾರ್ದೆ ಹೋಗಿದ್ದ ಅವನು. ಈಗ ನೀನು ಮಾಡಿದ ರೊಟ್ಟಿ, ಅನ್ನ, ಬೇಳೆ ಅವನ ಮುಂದೆ ಇಟ್ಟರೆ ಹಸ್ಕೊಂಡಿರೋ ಹುಲಿ ಮುಂದೆ ಹುಲ್ಲಿಟ್ಟಂಗೆ. ಏ ಚೆನ್ನಿ, ಹೋಗೆ ಕೋಳಿ ಸಾರು ಮಾಡೋಕ್ಕೆ ಮಸಾಲೆ ಅರಿ ಅಂತ ಲಕ್ಷ್ಮಿಗೆ ಹೇಳು. ಲೇ ಸೀನಾ, ಹೋಗೋ ಚಿಕನ್ ತಗೊಂಡು ಬಾ ಎನ್ನುತ್ತಲೇ ಅಡುಗೆ ಮನೆಯ ಕಡೆ ನಡೆದರು ನಿಂಗಮ್ಮಜ್ಜಿ. ಸೀನಾ ಮತ್ತು ಸಂತು ಚಿಕನ್ ತರಲು ನಡೆದರು. ಅಜ್ಜಿ ಮಾಡಿದ ಕೋಳಿ ಸಾರೆಂದರೆ ಶ್ರೀರಾಮನಿಗೆ ತುಂಬಾ ಇಷ್ಟ. ಶ್ರೀ ಕೋಪದಲ್ಲಿದ್ದಾಗಲೆಲ್ಲ ತಮ್ಮ ಕೈರುಚಿ ತೋರಿಸಿ ಅವನನ್ನು ತಣ್ಣಗೆ ಮಾಡಿಬಿಡುತ್ತಿದ್ದರು ನಿಂಗಮ್ಮಜ್ಜಿ. ಯಾವಾಗಲೂ ವಟವಟ ಅನ್ನೋ ಈ ಮುದುಕಿಗೆ ಆ ಮಂಕದಿಣ್ಣೆ ಲಕ್ಷ್ಮಿನೇ ಸರಿ ಎನ್ನುತ್ತಾ ಹೊರನಡೆದರು ಸುಭದ್ರರವರು. ಲಕ್ಷ್ಮಿ ಶೇಖರನ ಹೆಂಡತಿ. ಗೌಡರ ಮನೆಯ ಹಿರಿಯ ಸೊಸೆಯಾಗಿದ್ದರೂ ಆ ಮನೆಯ ಆಳಂತೆ ಎಲ್ಲ ಕೆಲಸಗಳನ್ನು ಬೇಜಾರಿಲ್ಲದೆ ಮಾಡುತ್ತಿದ್ದಳು. ಗೌಡರ ಆಪ್ತ ಸ್ನೇಹಿತ ರಂಗಪ್ಪನ ಒಬ್ಬಳೇ ಮಗಳು. ಲಕ್ಷ್ಮಿಯ ತಾಯಿ ಅಸ್ತಮಾದಿಂದ ಇವಳು 12 ವರುಷದವಳಿದ್ದಾಗಲೇ ತೀರಿಹೋಗಿದ್ದರು. ತಾಯಿ ಇಲ್ಲದ ಒಬ್ಬಳೇ ಮಗಳನ್ನು ಗಿಣಿಯ ಹಾಗೆ ಜೋಪಾನ ಮಾಡಿದ್ದರು ತಂದೆ ರಂಗಪ್ಪ. ಹೊಲಕ್ಕೆ ಗೊಬ್ಬರ ಹಾಕುವಾಗ ಜಾರಿಬಿದ್ದ ರಂಗಪ್ಪ ತಿಂಗಳುಗಟ್ಟಲೆ ಹಾಸಿಗೆ ಹಿಡಿದುಬಿಟ್ಟರು. ಮಗಳದೊಂದೇ ಚಿಂತೆ ನನಗೆ ಎಂದು ಗೌಡರು ರಂಗಪ್ಪನನ್ನು ನೋಡಲು ಮನೆಗೆ ಬಂದಾಗಲೆಲ್ಲ ಹೇಳುತ್ತಿದ್ದರು. ಕೊನೆಗೊಂದು ದಿನ ಅದೇ ಚಿಂತೆಯಲ್ಲಿ ಮೆದುಳಿಗೆ ಪ್ಯಾರಾಲಿಸಿಸ್ ಆಗಿ ಆಸ್ಪತ್ರೆಯಲ್ಲಿದ್ದಾಗ ಮಗಳನ್ನು ಗೌಡರ ಕೈಯಲ್ಲಿಟ್ಟು ಕಣ್ಮುಚ್ಚಿದ್ದರು. ವಯಸ್ಸಿಗೆ ಬಂದ ಹುಡುಗಿಯನ್ನು ಒಂಟಿಯಾಗಿ ಬಿಡುವುದು ಸರಿಯಲ್ಲವೆನ್ನಿಸಿ ಶೇಖರನ ಜೊತೆ ಲಕ್ಷ್ಮಿಯ ಮದುವೆ ನಿಶ್ಚಯ ಮಾಡಿದ್ದರು ಗೌಡರು. ಕೋಟಿಗಟ್ಟಲೆ ಆಸ್ತಿ ಇರೋ ನನ್ನ ಮಗನಿಗೆ ಕೇವಲ 12 ಎಕರೆ ಹೊಲ ಇಟ್ಕೊಂಡು ಜೀವನ ಮಾಡೋ ಆ ಗತಿಗೆಟ್ಟೋರ ಮನೆಯಿಂದ ಹೆಣ್ಣು ತಂದು ಮದುವೆ ಮಾಡಬೇಕಾ? ನನಗೆ ಈ ಮದುವೆ ಇಷ್ಟ ಇಲ್ಲ ಎಂದು ತಕರಾರು ತೆಗೆದಿದ್ದರು ಸುಭದ್ರರವರು. ಮೂರು ಹೊತ್ತು ಕುಡಿಯೋದು, ಜೂಜಾಡೋದು ಬಿಟ್ಟರೆ ಮನೆ ಜವಾಬ್ದಾರಿನೇ ಇಲ್ದಿರೋ ನಿನ್ನ ಮಗನಿಗೆ ಯಾರೇ ಹೆಣ್ಣು ಕೊಡ್ತಾರೆ? ಆ ಹುಡುಗಿ ಹೆಸರಿಗೆ ತಕ್ಕ ಹಾಗೇನೆ ಲಕ್ಷ್ಮಿನೇ. ಅವಳು ಈ ಮನೆಗೆ ಬಂದ ಮೇಲಾದರೂ ನಿನ್ನ ಮಗ ಸರಿ ಹೋಗಬಹುದು ಎಂದು ಸುಭದ್ರರವರ ಬಾಯಿ ಮುಚ್ಚಿಸಿ ಲಕ್ಷ್ಮಿಯನ್ನು ಮನೆ ತುಂಬಿಸಿಕೊಂಡಿದ್ದರು ಗೌಡರು.
ಆದರೆ ಅವರಂದುಕೊಂಡಂತೆ ಆಗಲೇ ಇಲ್ಲ. ಶೇಖರ ತನ್ನ ಕೆಟ್ಟ ಚಟಗಳನ್ನು ಬಿಡಲೇ ಇಲ್ಲ. ಮನೆಯ ಆಳುಗಳ ಹಾಗೆ ಲಕ್ಷ್ಮಿಯನ್ನು ಕಾಣುತ್ತಿದ್ದರು ಸುಭದ್ರ ಮತ್ತು ಶೇಖರ. ಯಾರ ಮುಂದೆಯೂ ತಲೆ ಎತ್ತಿ ಜೋರು ಮಾಡಿ ಮಾತನಾಡಿದವಳಲ್ಲ ಲಕ್ಷ್ಮಿ. ಹೆಂಡತಿಗೆ ಸಿಗಬೇಕಾದ ಗೌರವ, ಪ್ರೀತಿ ಅವಳಿಗೆ ಸಾಸಿವೆ ಕಾಳಿನಷ್ಟೂ ಆ ಮನೆಯಲ್ಲಿ ದೊರೆತಿರಲಿಲ್ಲ. ತನಗೆ ಆಶ್ರಯ ಕೊಟ್ಟ ಮನೆಯೆಂದು ಸದಾ ಒಳ್ಳೆಯದನ್ನೇ ಬಯಸುತ್ತಿದ್ದಳು. ಅವಳನ್ನು ಮನೆಯ ಮಗಳಂತೆ ನೋಡಿಕೊಳ್ಳುತ್ತಿದ್ದದ್ದು ನಿಂಗಮ್ಮಜ್ಜಿ ಮತ್ತೆ ಗೌಡರು. ಅತ್ತಿಗೆ ಅತ್ತಿಗೆ ಎನ್ನುತ್ತಾ ಯಾವಾಗಲೂ ಗೌರವದಿಂದಲೇ ಕಾಣುತ್ತಿದ್ದ ಶ್ರೀ. ಶೇಖರ ಕುಡಿದು ಬಂದಾಗ ಲಕ್ಷ್ಮಿಗೆ ತೊಂದರೆ ಕೊಡುವುದೇನಾದರೂ ಕಣ್ಣಿಗೆ ಬಿದ್ದರೆ ಅಣ್ಣ ಎಂಬುದನ್ನು ಮರೆತು ಕೈ ಎತ್ತಿ ಬಿಡುತ್ತಿದ್ದ ಶ್ರೀ. ಸ್ನಾನ ಮಾಡಿಕೊಂಡು ಬಂದು ಅಜ್ಜಿ ಮಾಡಿದ ಸಾರನ್ನು ಕೇಳಿ ಕೇಳಿ ತಟ್ಟೆಗೆ ಹಾಕಿಸಿಕೊಂಡು ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಊಟ ಮಾಡುತ್ತಿದ್ದ ಶ್ರೀ. ಅವನ ಪಕ್ಕದಲ್ಲೇ ಕುಳಿತಿದ್ದರು ನಿಂಗಮ್ಮಜ್ಜಿ. ಅವನಿಗೆ ಬಡಿಸುತ್ತಾ ನಿಂತಿದ್ದಳು ಲಕ್ಷ್ಮಿ. ಅಡುಗೆ ಮನೆಯ ಹತ್ತಿರವೇ ಕುಳಿತು ಅದೇ ಊಟವನ್ನು ಸವಿಯುತ್ತಿದ್ದರು ಸಂತು, ಸೀನಾ. ಜೊತೆಯಲ್ಲೇ ಟೇಬಲ್ ಮೇಲೆ ಕುಳಿತು ಊಟ ಮಾಡ್ರೋ ಎಂದು ಶ್ರೀ ಎಷ್ಟೇ ಹೇಳಿದರೂ ಸುಭದ್ರರವರಿಗೆ ಹೆದರಿ ಕೆಳಗೆ ಕುಳಿತುಕೊಳ್ಳುತ್ತಿದ್ದರು. ಅತ್ತಿಗೆ ಇನ್ನೊಂದು ಚಿಕನ್ ಪೀಸ್ ಹಾಕಿ. ಪಕ್ಕದಲ್ಲೇ ನಿಂತಿದ್ದ ಲಕ್ಷ್ಮಿ ಶ್ರೀರಾಮನ ತಟ್ಟೆಗೆ ಬಡಿಸುತ್ತಿದ್ದಂತೆ, ಹಾಕವ್ವ ಹಾಕು, ಒಂದಲ್ಲ ಇನ್ನೂ ನಾಲ್ಕು ಹಾಕು, ತಿಂದು ಊರು ಸುತ್ತಾಡಿ ಅಲ್ಲಿ ಇಲ್ಲಿ ಜಗಳ ಮಾಡಿ ಹೊಡೆದಾಡ್ಕೊಂಡು ಬರೋಕೆ ಶಕ್ತಿ ಬೇಡವಾ ಎನ್ನುತ್ತಲೇ ಹಾಲ್ನಲ್ಲಿದ್ದ ಸೋಫಾದ ಮೇಲೆ ಬಂದು ಕುಳಿತರು ರುದ್ರೇಗೌಡರು. ಅವರ ಮಾತು ಕೇಳಿಯೂ ಕೇಳದಂತೆ ಊಟ ಮಾಡುತ್ತಿದ್ದ ಶ್ರೀ. ಆ ಜಗ್ಗನೇ ಏನೋ ಮಾಡಿರ್ತಾನೆ, ಅದಕ್ಕೆ ನನ್ನ ದಣಿ ಅವನಿಗೆ ನಾಲ್ಕು ತದುಕಿರ್ತಾನೆ. ನನ್ನ ಮೊಮ್ಮಗಂದು ಏನೂ ತಪ್ಪಿರಲ್ಲ. ಮೊಮ್ಮಗನ ಪರವಹಿಸಿಕೊಂಡು ಮಾತನಾಡುತ್ತಾ ಬಂದು ಕುಳಿತರು ನಿಂಗಮ್ಮಜ್ಜಿ. ಅವ್ವ, ನೀನು ಎಲ್ಲದಕ್ಕೂ ಅವನನ್ನು ವಹಿಸ್ಕೊಂಡು ಬರಬೇಡ. ನೀನು ಹೀಗೆ ಮುದ್ದು ಮಾಡಿ ಮಾಡಿನೇ ಅವನು ಈ ಥರ ಯಾರಿಗೂ ಹೆದರದೇನೆ ಬೆಳೆದಿರೋದು. ತಂಬಿಗೆ ತುಂಬಿ ನೀರು ತಂದು ಗೌಡರ ಕೈಗಿಟ್ಟರು ಸುಭದ್ರರವರು. ಇವರುಗಳ ಮಾತುಗಳನ್ನೆಲ್ಲ ಕೇಳುತ್ತಲೇ ಕೈತೊಳೆದು ಅಲ್ಲೇ ಇದ್ದ ಚಿಕ್ಕ ಟವಲ್ನಲ್ಲಿ ಕೈ ಒರೆಸಿಕೊಂಡು ಬಂದು ಗೌಡರ ಎದುರಿಗಿದ್ದ ಮರದ ಕಂಬಕ್ಕೆ ಬೆನ್ನು ಆನಿಸಿ ನಿಂತ ಶ್ರೀ, ಅಜ್ಜಿ ನಂದೇನೂ ತಪ್ಪಿಲ್ಲ ಅಂತ ಅಪ್ಪಯ್ಯಂಗೂ ಗೊತ್ತು ಎಂದ. ತನ್ನ ವಿಷಯದಲ್ಲಿ ತನ್ನ ತಂದೆ ಏನು ಎನ್ನುವುದು ಶ್ರೀಗೆ ಚೆನ್ನಾಗಿಯೇ ಗೊತ್ತಿತ್ತು. ಗೊತ್ತು ಕಣೋ, ನೀನೇನು ತಪ್ಪು ಮಾಡಿರಲ್ಲ ಅಂತ. ಆದರೆ ಅವರ ಅಪ್ಪ ಏನು ಅಂತ ನಿನಗೂ ಚೆನ್ನಾಗಿಯೇ ಗೊತ್ತು. ಭೀಮಪ್ಪನ ಬಗ್ಗೆ ತಿಳಿದಿದ್ದ ಗೌಡರು ಶ್ರೀಗೆ ಅವನ ಬಗ್ಗೆ ನೆನಪಿಸಿದರು.
ನಮ್ಮ ವಿಷಯಕ್ಕೆ ಅಂತ ಬಂದ್ರೆ ಆ ಜಗ್ಗನಿಗಾದ ಗತಿನೇ ಅವರಪ್ಪಂಗೂ ಆಗುತ್ತೆ ಅಷ್ಟೇ ಕೂದಲು ಮೇಲೇರಿಸಿ ಮೀಸೆ ತಿರುವಿ ಎತ್ತಲೋ ನೋಡುತ್ತಾ ಹೇಳಿದ ಶ್ರೀ. ಇದನ್ನೇನೋ ನಾನು ಬೇಡ ಅನ್ನೋದು. ಕೋಪದಲ್ಲಿ ದೊಡ್ಡೋರು ಚಿಕ್ಕೋರು ಅನ್ನೋದು ನೋಡಲ್ಲ ನೀನು ಸ್ವಲ್ಪ ಜೋರಾಗಿಯೇ ಹೇಳಿದರು ಗೌಡರು. ಅಪ್ಪಯ್ಯ, ತಪ್ಪು ಅಂತ ಬಂದಾಗ ದೊಡ್ಡೋರು ಚಿಕ್ಕೋರು ಅಂತ ಬರಲ್ಲ. ತಪ್ಪು ಯಾರು ಮಾಡಿದ್ರೂ ತಪ್ಪೇ ಸ್ವಲ್ಪವೂ ಹೆದರಿಕೆ ಇಲ್ಲದೆ ಹೇಳಿದ ಶ್ರೀ. ಹಾಂ, ಎಲ್ಲ ನಿನ್ನ ಮೂಗಿನ ನೇರಕ್ಕೆ ನಡಿಬೇಕು ಅಲ್ವಾ ಮಾತಿನಲ್ಲಿ ಅವರ ಕೋಪ ಎದ್ದು ಕಾಣುತ್ತಿತ್ತು. ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್ಸು ಎಂದು ಹಾಡುತ್ತಲೇ ಸರಿಯಾಗಿ ನಿಲ್ಲಲೂ ಆಗದೆ ತೂರಾಡುತ್ತಾ ಒಳಗೆ ಬಂದ ಶೇಖರ. ಅಬ್ಬಾ, ಎಂಥೋರ ಬಾಯಲ್ಲಿ ಎಂಥಾ ಮಾತು ಎಂದು ನಾಟಕೀಯವಾಗಿ ಹೇಳಿದ ಶ್ರೀ ಮಾತಿಗೆ ಅವನ ಮುಖವನ್ನು ಕೋಪದಿಂದಲೇ ನೋಡಿದರು ಗೌಡರು. ಅವರು ನೋಡಿದ ನೋಟಕ್ಕೆ ತನ್ನ ಅಣ್ಣನ ಕಡೆ ನೋಡಿದ ಶ್ರೀ, ಬಾ ಅಣ್ಣಾ ಬಾ ಕುತ್ಕೋ ಎಂದ. ಬಂದೆ ತಮ್ಮಯ್ಯ ಬಂದೆ ಎನ್ನುತ್ತಲೇ ತನ್ನ ತಂದೆಯ ಎದುರಲ್ಲೇ ಇದ್ದ ಸೋಫಾದಲ್ಲಿ ಬಂದು ಕುಳಿತ ಶೇಖರ. ಅವನ ತಂದೆ ರುದ್ರೇಗೌಡರು ಕೋಪದಲ್ಲಿ ತನ್ನ ಎದುರಿಗೆ ಕುಳಿತಿರುವುದು ಅವನಿಗೆ ಅರಿವೇ ಇರಲಿಲ್ಲ. ಏ ಲಕ್ಷ್ಮೀ, ಲಕ್ಷ್ಮೀ ಬಾರೇ ಇಲ್ಲಿ ಒಂದೇ ಸಮನೆ ಕೂಗತೊಡಗಿದ. ಗೌಡರ ಹಿಂದೆಯೇ ನಿಂತಿದ್ದ ಸುಭದ್ರರವರು ಶೇಖರನ ಪಕ್ಕದಲ್ಲಿ ಬಂದು ನಿಂತು, ಲೋ ಶೇಖರ, ನಿಮ್ಮಪ್ಪಯ್ಯ ಕಣೋ ಎಂದು ಶೇಖರನ ಭುಜ ತಟ್ಟಿದರು. ಅವ್ವಾ, ಅಪ್ಪಯ್ಯ ಇಷ್ಟೊತ್ತಿಗೆ ಹೊಲದ ಕಡೆ ಹೋಗಿರ್ತಾರೆ. ನಿನಗೆ ಬೇಕಂದ್ರೆ ನೀನು ಅಲ್ಲೇ ಹೋಗ್ಬೇಕು ಕುಡಿದ ಅಮಲಿನಲ್ಲೇ ಹೇಳಿದ. ಅಯ್ಯೋ, ನಿಮ್ಮಪ್ಪಯ್ಯ ನಿನ್ನ ಮುಂದೆನೇ ಕೂತಿದಾರೋ ನಿಧಾನವಾಗಿ ಹೇಳಿದರೂ ಸುಭದ್ರರವರ ಮಾತುಗಳು ಎಲ್ಲರಿಗೂ ಕೇಳಿಸುತ್ತಿದ್ದವು. ಹೌದಾ, ಎಲ್ಲಿ ಎಂದು ತನ್ನ ಅಕ್ಕಪಕ್ಕ ನೋಡಿಕೊಂಡ ಶೇಖರ, ಅವ್ವಾ, ಕುಡಿದಿರೋದು ನಾನು ನೀನಲ್ಲ. ನೋಡು ಅಪ್ಪಯ್ಯ ಇಲ್ಲ ಇಲ್ಲಿ.
ಅವನಿಗೇರಿರೋ ನಶೆಗೆ ಅವರ ಅಪ್ಪ ಮುಂದೆ ಕೂತಿರೋದು ಕಾಣ್ತಿಲ್ಲ ನೋಡ್ದಾ ಅವನಿಗೆ. ಜೋರಾಗಿ ರುದ್ರೇಗೌಡರು ಕೂಗುತ್ತಿದ್ದಂತೆ ಅವರ ಧ್ವನಿ ಕೇಳಿ ಅಪ್ಪಯ್ಯ ಎಂದು ಎದ್ದು ನಿಂತ ಶೇಖರ ಸರಿಯಾಗಿ ನಿಲ್ಲಲಾಗದೆ ಸೋಫಾದ ಮೇಲೆ ಬಿದ್ದುಬಿಟ್ಟ. ನೀನು ಮೂರು ಹೊತ್ತು ಕುಡ್ಕೊಂಡು ಊರೆಲ್ಲ ನನ್ನ ಮರ್ಯಾದೆ ತೆಗೆದು ಬಾ, ಅವನು ತಾನು ಮಾಡಿದ್ದೇ ಸರಿ ಅಂತ ಎಲ್ಲರ ಜೊತೆ ಜಗಳ ಮಾಡ್ಕೊಂಡು ಬರಲಿ. ಎದ್ದು ನಿಂತು ಹಿಂದೆ ಕೈ ಕಟ್ಟಿದರು ಗೌಡರು. ರೀ ಅದು ಎಂದು ಸುಭದ್ರರವರು ಮಾತನಾಡಲು ಮುಂದೆ ಬಂದರೆ, ನೀನು ಸುಮ್ಮನಿರೆ, ನಿನ್ನಿಂದಾನೇ ಅವನು ಹೀಗಾಗಿರೋದು. ತಾಯಿ ಲಕ್ಷ್ಮೀ ಎಂದು ಸೊಸೆಯನ್ನು ಕೂಗಿದರು. ಡೈನಿಂಗ್ ಟೇಬಲ್ ಹತ್ತಿರವೇ ನಿಂತು ಎಲ್ಲವನ್ನೂ ನೋಡುತ್ತಿದ್ದ ಲಕ್ಷ್ಮಿ ಮಾವಯ್ಯ ಎಂದು ಮುಂದೆ ಬಂದಳು. ಈ ಕುಡುಕ್ ನನ್ನ ಮಗನ ಕರ್ಕೊಂಡು ಹೋಗಿ ತಲೆ ಮೇಲೆ ನೀರು ಸುರಿಯವ್ವ, ಏರಿದ ನಶೆ ಇಳೀಲಿ ಎಂದರು.
ಶೇಖರನ ಈ ಅವಸ್ಥೆ ಗೌಡರಿಗೆ ಹೊಸದೇನೂ ಆಗಿರಲಿಲ್ಲ. ಊರಲ್ಲಿ ಜೂಜಾಡುತ್ತಾ ಯಾವಾಗಲೂ ಕುಡಿಯುತ್ತಾ ಇರುತ್ತಾನೆ ಎಂಬುದು ಗೌಡರಿಗೆ ಹಾಗೂ ಊರಿನ ಜನರಿಗೆ ಚೆನ್ನಾಗಿಯೇ ತಿಳಿದಿತ್ತು. ಹೊಡೆದು ಬೈದು ಅದೇನೇ ಮಾಡಿದರೂ ಅವನ ಈ ಕೆಟ್ಟ ಚಟಗಳನ್ನು ಅವನು ಬಿಟ್ಟಿರಲಿಲ್ಲ. ಕೊನೆಗೆ ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಎಂದು ಊರ ಜನರಿಗೆ ಹೇಳಿಬಿಟ್ಟಿದ್ದರು. ಗೌಡರು ಹೇಳಿದಂತೆ ಲಕ್ಷ್ಮಿ ಬಂದು ತನ್ನ ಹೆಗಲ ಮೇಲೆ ಶೇಖರನ ಕೈ ಹಾಕಿ ನಡೆಸಿಕೊಂಡು ಮೆಟ್ಟಿಲು ಹತ್ತಿ ನಡೆದಳು. ಅಪ್ಪಯ್ಯ ಬಾ ಇಲ್ಲಿ ಕುತ್ಕೋ ಶಾಂತವಾಗಿ ಹೇಳುತ್ತಾ ಗೌಡರ ತೋಳು ಹಿಡಿದು ಸೋಫಾದ ಮೇಲೆ ಅವರ ಪಕ್ಕದಲ್ಲೇ ಕುಳಿತ ಶ್ರೀ. ಬಿಡು ಕೈನ ಎಂದು ಶ್ರೀ ಹಿಡಿದ ತೋಳನ್ನು ಅವನ ಮುಖ ನೋಡದೆ ಕೊಡವಿದರು ಗೌಡರು. ಅಣ್ಣನ ಬಗ್ಗೆ ನಿಮಗೆ ಗೊತ್ತೇ ಇದೆ ಅಲ್ವಾ ಅಪ್ಪಯ್ಯ? ಅವರನ್ನು ಸಮಾಧಾನ ಮಾಡಬೇಕೆಂದು ನುಡಿದ ಶ್ರೀ. ನಿನ್ನ ಬಗ್ಗೆನೂ ಗೊತ್ತು ನನಗೆ ಅವನ ಮುಖ ನೋಡಿ ಹೇಳಿದರು. ಹಾಗಾದರೆ ಯಾಕಿಷ್ಟು ಕೋಪ ಮಾಡ್ಕೋತೀರಾ, ಶಾಂತವಾಗಿರಿ, ನೀನಾದರೂ ಹೇಳಜ್ಜಿ ಎಂದು ನಿಂಗಮ್ಮಜ್ಜಿ ಕಡೆ ನೋಡಿದ. ನಿಂಗಮ್ಮಜ್ಜಿ ಮಾತನಾಡುವ ಮೊದಲೇ, ಅವ್ವ ಹೇಳೋದೇನು ಬೇಡ ನನಗೆ, ನೀನು ನನ್ನ ಸಮಾಧಾನ ಮಾಡೋಕೆ ಬಂದಿದೀಯಾ ಅಂತ ನನಗೆ ಗೊತ್ತು. ನಾನು ಹೇಳಿದ ಕೆಲಸ ನೀನು ಮಾಡ್ತೀನಿ ಅಂದರೆ ನನ್ನ ಕೋಪ ಎಲ್ಲ ಹೋದಂಗೆ ಈಗಲೇ. ಹೇಳು, ಏನಂತೀಯಾ? ಶ್ರೀರಾಮನಿಗೆ ಕೇಳಿದರು ಗೌಡರು. ಅದೇನು ಅಂತ ಹೇಳಪ್ಪಯ್ಯ, ಚಿಟಿಕೆ ಹೊಡೆಯೋದ್ರಲ್ಲಿ ಮಾಡ್ತೀನಿ. ತನ್ನ ತಂದೆಯ ಪ್ರತಿರೂಪ ಇವನು ಎಂದು ಎಲ್ಲವನ್ನೂ ಕಲಿಸಿಕೊಟ್ಟ ತನ್ನ ತಂದೆಯೇ ಅವನ ಮೇಲೆ ಕೋಪ ಮಾಡಿಕೊಂಡರೆ ಸಹಿಸಲಾರ ಅವನು. ನಾಳೆ ರಕ್ಷಾನ್ ಕಾಲೇಜಿಗೆ ಹೋಗಿ ಅವಳನ್ನು ಬಿಟ್ಟು ಅವರ ಪ್ರಿನ್ಸಿಪಾಲ್ರನ್ನ ಭೇಟಿ ಮಾಡಿಕೊಂಡು ಬಾ. ನಮ್ಮ ಪ್ರಿನ್ಸಿಪಾಲ್ರನ್ನ ಯಾಕಪ್ಪಯ್ಯ? ಶ್ರೀ ತನ್ನ ಹಳ್ಳಿಯಲ್ಲೇ SSLC ಮುಗಿಸಿದ ನಂತರ PUCಯಿಂದ ಡಿಗ್ರಿವರೆಗೂ ಗದಗದ ಕಾಲೇಜೊಂದರಲ್ಲಿ ಕಲಿತಿದ್ದ. ಅದೇ ಕಾಲೇಜಿನಲ್ಲಿ ರಕ್ಷಾ PUC second year ಓದುತ್ತಿದ್ದಳು. ಅವ್ರ ಕಾಲೇಜ್ ಹಿಂದೆ ಇರೋ ಜಾಗದಲ್ಲಿ ಹೊಸ ಕಟ್ಟಡ ಕಟ್ಟೋಕ್ಕೆ ಹಣದ ಸಹಾಯ ಕೇಳಿದ್ರು. ಅದಕ್ಕೆ ಹೋಗಿ ಅದ್ರ ಬಗ್ಗೆ ವಿಚಾರಿಸ್ಕೊಂಡು ಬಾ. ಅಷ್ಟೇನಾ? ಸರಿ, ಹೋಗಿ ಕೇಳ್ಕೊಂಡು ಬರ್ತೀನಿ ಆಯಿತಾ? ಅವರ ತೋಳನ್ನು ಹಿಡಿದ. ಅಷ್ಟೇ ಅಲ್ಲ ತಂದೆ, ಸಿಟಿದಲ್ಲಿ ಎಲ್ಲೇ ಹೋದರೂ ನಿನ್ನ ದೋಸ್ತರು ದುಶ್ಮನರು ಇದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾರ ಜೊತೆನೂ ಜಗಳ ಮಾಡದೆ ಸುಮ್ಮನೆ ನಿನ್ನ ಕೆಲಸ ನೀನು ಮಾಡಿಕೊಂಡು ಬರಬೇಕು, ಅದು ನನಗೆ ಮುಖ್ಯವಾಗಿದ್ದು ಅಲ್ವೋ? ಕೆಲಸ ಹೇಳಿದ ಮೇಲೆ ಮಾಡ್ತಾನೆ ಬಿಡು, ಅದು ಬಿಟ್ಟು ನೀನು ಅವನಿಗೆ ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳಬೇಡ. ಮತ್ತೆ ಮೊಮ್ಮಗನ ಪರವಹಿಸಿ ಮಾತನಾಡಿತು ನಿಂಗಮ್ಮಜ್ಜಿ. ಶ್ರೀ ಅಜ್ಜಿಯನ್ನು ನೋಡಿ ಮುಗುಳ್ನಕ್ಕ.
ನೀನು ನಿನ್ನ ಮೊಮ್ಮಗ ಸರಿಯಾಗಿದ್ದೀರ ಆಯ್ತಾ? ಏ ಬದ್ರಿ, ಊಟಕ್ಕೆ ಹಾಕು ನಡಿ. ಶ್ರೀರಾಮ, ನಾನು ಹೇಳಿದ್ದು ನೆನಪಿರಲಿ, ಮರ್ತು ಬಿಡಬೇಡ ಎನ್ನುತ್ತಾ ನಡೆದರು. ಮರೆಯಲ್ಲ ಅಪ್ಪಯ್ಯ, ನಾಳೆ ತಾನೇ ಹೋಗ್ತೀನಿ. ಏ ಬರ್ರೋ ಎನ್ನುತ್ತಾ ಕೂದಲು ಮೇಲೇರಿಸಿ ತನ್ನ ಬಂಟರನ್ನು ಕರೆದುಕೊಂಡು ಹೊರನಡೆದ ಶ್ರೀ. ಹುಷಾರೋ ದಣಿ ಎಂದು ಕುಳಿತಲ್ಲಿಂದಲೇ ಕೂಗಿದರು ನಿಂಗಮ್ಮಜ್ಜಿ. ಅಕ್ಕ, ನಾನು ನಾಳೆ ನಿನ್ನ ಜೊತೆನೇ ಬರ್ತೀನಿ, ಪ್ಲೀಸ್ ಕಣೆ, ಕರ್ಕೊಂಡು ಹೋಗೆ. ರಾತ್ರಿ ಮೆಟ್ಟಿಲು ಹತ್ತಿ ಬಂದ ಸುಧಾ ರೂಮಿಗೆ ಅಂಟಿಕೊಂಡಿದ್ದ ಟೆರೇಸಿನಲ್ಲಿ ಚೇರ್ ಹಾಕಿಕೊಂಡು ಪುಸ್ತಕ ಓದುತ್ತಾ ಕುಳಿತಿದ್ದ ಜಾನಕಿಗೆ ಪಕ್ಕದಲ್ಲೇ ಚೇರ್ ಹಾಕಿಕೊಂಡು ಕುಳಿತು ಒಂದೇ ಸಮನೆ ಗೋಗರೆಯುತ್ತಿದ್ದಳು. ಹೊಸ ಊರನ್ನು ಸುತ್ತಾಡುವ ಬಯಕೆ ಅವಳಿಗೆ. ನಾನು ನಾಳೆ ಕಾಲೇಜ್ಗೆ ಹೋಗ್ತಿರೋದು ಇಂಟರ್ವ್ಯೂ ಅಟೆಂಡ್ ಮಾಡೋಕೆ, ಊರು ಸುತ್ತೋಕಲ್ಲ, ಪುಸ್ತಕ ಓದುತ್ತಲೇ ಉತ್ತರಿಸಿದಳು. ನಿನ್ನ ಇಂಟರ್ವ್ಯೂ ಮುಗಿದ ಮೇಲೆ ಸುತ್ತೋಕೆ ಹೋಗೋಣ ಪ್ಲೀಸ್. ಕೈ ಹಿಡಿದು ಮುಖ ಸಣ್ಣದು ಮಾಡಿದಳು. ಅವಳ ಆ ಮುಖ ನೋಡಲಾಗಲಿಲ್ಲ ಜಾನಕಿಗೆ. ಸರಿ ಹೋಗೋಣ, ಆದರೆ ಬೆಳಗ್ಗೆ ಅಲ್ಲ, ಸಂಜೆ. ನೀನು ಅಮ್ಮ ಹೇಳಿರೋ ಎಲ್ಲ ಕೆಲಸ ಮಾಡಿ ಮುಗಿಸು. ನಾನು ಬೆಳಗ್ಗೆ ಇಂಟರ್ವ್ಯೂ ಮುಗಿಸ್ಕೊಂಡು ನೇರ ಮನೆಗೆ ಬರ್ತೀನಿ. ಸಂಜೆ ಹೋಗೋಣ ಸುತ್ತಾಡೋಕ್ಕೆ, ಸರಿನಾ? ಕೆಲಸ ಮಾಡಲೇಬೇಕಾ? ಅವಳ ಕೈ ಬಿಟ್ಟು ಕೇಳಿದಳು. ಹೌದು. ಅವಳ ಗಮನ ಪುಸ್ತಕದ ಮೇಲೆಯೇ ಇತ್ತು. ಸರಿ, ತಿನ್ನೋಕೆ ಪಾನಿಪುರಿ ಕೊಡಿಸ್ತೀಯಾ ತಾನೇ? ಇಲ್ಲಿ ಎಲ್ಲಿ ಏನೇನು ಸಿಗುತ್ತೆ ಅಂತ ಇನ್ನೂ ನಮಗೆ ಗೊತ್ತಿಲ್ಲ. ನಾಳೆ ಎಲ್ಲಾದರೂ ಕಂಡ್ರೆ ಕೊಡಿಸ್ತೀನಿ, ಸರಿನಾ? ಪುಸ್ತಕ ಮುಚ್ಚಿಟ್ಟಳು. Thank you ಅಕ್ಕ, you are my best friend always. ಜಾನಕಿಯನ್ನು ತಬ್ಬಿದಳು. ಸರಿ, ಮಲ್ಗೋಣ ನಡಿ ಈಗ ಎನ್ನುತ್ತಾ ಎದ್ದು ಒಳಗೆ ಬಂದವಳೇ ನೆಲದ ಮೇಲೆ ಹಾಸಿಗೆ ಹಾಸಿದಳು. ಅವಳು ಮಾಡಿದ್ದ ತೀರ್ಮಾನವೇ ಅವಳ ಜೀವನದ ದಾರಿಯನ್ನು ಬದಲಾಯಿಸುತ್ತದೆ ಎಂದು ತಿಳಿಯದ ಜಾನಕಿ ಮೆತ್ತನೆಯ ಹತ್ತಿಯ ಹಾಸಿಗೆ ಮೇಲೆ ನಿದ್ದೆಗೆ ಜಾರಿದಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ ಪ್ರತಿಲಿಪಿ ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.